ಎಲ್ಲ ವಯಸ್ಸಾದವ್ರ ಜೊತೆ ಬಂದ್ಬಿಟ್ಟಿದೀನಿ ಫ್ರೆಂಡ್ಸ್ ನಾನು. ಮೈಂಡ್ ಫ್ರೆಶ್ ಆಯ್ತಾ? ಏ, ನಂದಿ ಏನೋ ಎದ್ದಿದ್ಯಂತೆ, ಯಾರಿಗಾದ್ರು ಕಾಣಿಸಿದ್ರೆ ಹೇಳಿ ಅಪ್ಪ.
Hello everyone, welcome back to my channel Prakruthi Madesh vlogs. Friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಪೂಜೆನೂ ಕೂಡ ಮುಗಿಸಾಯಿತು. ಆಲ್ರೆಡಿ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ, ಹೌದು ನಂದೊಂದು ಹೊಸ ಗ್ಯಾಂಗ್ ಆಗಿದೆ ಅಂತಲೇ ಅನ್ಬೋದು. ಜೀವನ ಅಂದಮೇಲೆ ಹಾಗೇ ಜೀವನ ಮೂವ್ ಆನ್ ಆಗ್ತಾ ಆಗ್ತಾ ಹೊಸ ಹೊಸ ಜನಗಳು, ಹೊಸ ಜನಗಳ ಪರಿಚಯ, ಫ್ರೆಂಡ್ಶಿಪ್ ಪ್ರತಿಯೊಂದು ಕೂಡ ಹಾಗೆ ಬೆಳೀತಾ ಹೋಗುತ್ತೆ. ಹಾಗೆ ನನಗೂ ಕೂಡ, ಯಾಕೆಂದರೆ ನಾನು ಏರೋಬಿಕ್ಸ್ಗೆ ಜಾಯ್ನ್ ಆಗಿದ್ದೀನಿ. ಸೊ ಅಲ್ಲಿ ಕೂಡ ಒಂದಷ್ಟು ಫ್ರೆಂಡ್ಸ್ ಆಗಿದ್ದಾರೆ, ತುಂಬ ಒಳ್ಳೆ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಸೊ ಅವ್ರು ನಾವುಗಳೆಲ್ಲ ಒಂದು ಗ್ಯಾಂಗ್ ಹೇಗಿದೆ, ನಾವೆಲ್ಲ ಸೇರಿಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ರು. ಸರಿ ಆಯಿತು ಹೋಗೋಣ, ಮೈಸೂರಲ್ಲಿ ಇದ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಕರೆದ ಮೇಲೆ ಬರಲ್ಲ ಅಂತ ಯಾರು ತಾನೇ ಹೇಳ್ತಾರೆ ಅಲ್ವಾ? ಅದಕ್ಕೋಸ್ಕರ ಸರಿ ಆಯಿತು ಬನ್ನಿ ಅಂತ ಹೇಳಿ ಇವತ್ತು ಬೆಳಿಗ್ಗೆ 5:30ಗೆ ಹೋಗೋಣ ಅಂತ ಹೇಳಿದ್ದಾರೆ. ಈಗ ಟೈಮ್ ಬಂದು 5:15 ಆಗಿದೆ. ಇನ್ನು 10 ಮಿನಿಟ್ಸ್ಗೆ ಮನೆ ಬಿಡಬೇಕು. ಇಲ್ಲ ನಮ್ಮ ಮನೆಯಿಂದ ಕೆಳಗಡೆ ಮಹಾರಾಣೀಸ್ ಕಾಲೇಜ್ ಹತ್ರ ಎಲ್ಲರೂ ಬನ್ನಿ ಅಂತ ಹೇಳಿದ್ದಾರೆ. 5:30 ಶಾರ್ಪ್. ನಾನಂತೂ ಹೇಳಿದ ಟೈಮ್ಗೆ ಕರೆಕ್ಟಾಗಿ ರೆಡಿಯಾಗಿದ್ದೀನಿ. ಎಲ್ಲ ಕೆಲಸ ಆಗಿದೆ. ಏನು ಬೇಕು ಎಲ್ಲ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಬಾಟಲ್ ವಾಟರ್, ಯಾಕಂದರೆ ಬೆಟ್ಟ ಹತ್ಬೇಕಲ್ವ, ಅದಕ್ಕೆ ಮೆನ್ಷನ್ ಮಾಡಿಬಿಟ್ಟಿದ್ರು ವಾಟರ್ ಬಾಟಲು ಎಲ್ಲ ತಂದುಬಿಡಿ ಅಂತ ಹೇಳಿ. ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕಾಲ್ ಮಾಡಿದ್ರೆ ಹೊರಡೋಣ. ಸೊ ಈ ವ್ಲಾಗ್ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಈ ವ್ಲಾಗ್ನ ಎಲ್ಲೂ ಮಿಸ್ ಮಾಡದೆ ಎಂಡ್ ತನಕ ನೋಡಿ. ನಾವುಗಳು ಹೇಗೆ ಬೆಟ್ಟ ಹತ್ತುತ್ತೀವಿ, ದರ್ಶನ ಹೇಗಾಗುತ್ತೆ, ರಶ್ ಇರುತ್ತೆ ಅಂತ ಅನ್ಕೊತಾ ಇದ್ದೀನಿ. ಭಾನುವಾರ ಅಲ್ವಾ, ಬಟ್ ಬೇಗ ಹೋಗ್ತಿರೋದ್ರಿಂದ ದರ್ಶನ ಬೇಗ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ತಾಯಿ ದರ್ಶನ ಚೆನ್ನಾಗಾಗಲಿ ಅಂತ ಕೇಳ್ಕೊತ ನೋಡಿ.
ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಈಗ ದೀಪ ಹಚ್ಚಿ ಹೊರಡೋಣ ಅಂತ. ತುಂಬ ಚಳಿ ಇದೆ. ಸೊ ಇನ್ನು ಬೆಟ್ಟದಲ್ಲಿ ಎಷ್ಟು ಚಳಿ ಇದೆಯೋ ಗೊತ್ತಿಲ್ಲ. ಬಟ್ ಇನ್ನೊಂದು ಏನಪ್ಪ ಖುಷಿ ಅಂತಂತಂದರೆ, ವರ್ಷದ ಮೊದಲಲ್ಲಿ ಫಸ್ಟ್ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಿರೋದು ಒಂಥರ ಖುಷಿ ಚೆನ್ನಾಗಿದೆ. ಯಾಕಂದರೆ ಮೈಸೂರಿನಲ್ಲಿರೋರಿಗೆ ಚಾಮುಂಡೇಶ್ವರಿ ಅಥವಾ ಚಾಮುಂಡಿ ಬೆಟ್ಟ ಅಂತಂದರೆ ಏನೋ ಒಂಥರ ಕನೆಕ್ಷನ್. ನನಗೂ ಅಷ್ಟೇ, ನನಗೇನೇ ಆದ್ರೂ ಫಸ್ಟು ನನಗೆ ಚಾಮುಂಡಿ ಬೆಟ್ಟನೇ ತಲೆಗೆ ಬರೋದು. ಸೊ ಹೊಸ ವರ್ಷ ಮೊದಲನೇ ದೇವಸ್ಥಾನ ಬೆಟ್ಟಕ್ಕೆ ಹೋಗ್ತಿರೋದು ನಾನು. ಏನೋ ಒಂಥರ ಖುಷಿ ಇದೆ ಅದು ನನಗೆ.
ಈ ರೀತಿ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ.
ಬನ್ನಿ, ಅಲ್ಲಿ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಹೇಗಿರುತ್ತೆ ಅಂತ ಹೇಳಿ.
ಇವಾಗ ನಾವು ಬೆಟ್ಟದ ಹತ್ರ ಬಂದು ರೀಚ್ ಆದ್ವಿ. ಸ್ವಲ್ಪ ಕೆಳಗಡೆನೇ ಪಾರ್ಕ್ ಮಾಡಿದ್ವಿ ಗಾಡಿನ, ಯಾಕಂದರೆ ಮೇಲ್ಗಡೆ ಪಾರ್ಕ್ ಮಾಡಿದ್ರೆ ಅದಕ್ಕೆ ಬೇರೆ 10 ರೂಪಾಯಿ ಅಥವಾ 15 ರೂಪಾಯಿ ಇಸ್ಕೊತಾರೆ. ಅದಕ್ಕೆ ಸ್ವಲ್ಪ ಕೆಳಗಡೆನೇ ಪಾರ್ಕ್ ಮಾಡಿಬಿಟ್ರೆ ಪಾರ್ಕಿಂಗ್ ಚಾರ್ಜಸ್ ಇರೋದಿಲ್ಲ ಅಂತ ಹೇಳಿ ಸ್ವಲ್ಪ ತಲೆ ಯೂಸ್ ಮಾಡ್ತೀವಿ ಹೆಣ್ಮಕ್ಳುಗಳು ನಾವು, ಗೊತ್ತಲ್ಲ ಅಂತ ಗಾಡಿಯೆಲ್ಲ ಪಾರ್ಕ್ ಮಾಡಿ ಬಂದ್ವಿ. ಅಲ್ಲಿ ಕೈ ಮುಕ್ಕೊಂಡು ಸ್ಟಾರ್ಟ್ ಮಾಡೋಣ ಈಗ ನಾವು ಬೆಟ್ಟ ಹತ್ತೋದಕ್ಕೆ ಅಂತ ಹೇಳಿ. ಫಸ್ಟು ಇಲ್ಲಿ ಕೆಳಗಡೆ ದೇವಿ ವಿಗ್ರಹ ಇದೆ, ಇದಕ್ಕೆ ಕೈ ಮುಕ್ಕೊಂಡು ಹತ್ತೋಣ ಬನ್ನಿ. ಏನೋ ಚೆನ್ನಾಗಿ ಬೇಗ ಬೇಗ ಹತ್ತಂಗಾಗ್ಲಮ್ಮ ಅಂತ ಕೇಳ್ಕೊಂಡು ಹತ್ತೋಣ.
ಮಂಡಿ ನೋವು ಬರಬಾರ್ದು ಅಂತ ಚೆನ್ನಾಗಿ ಕೇಳ್ಕೊಳ್ಳಿ. ನಾಳೆ ಬೆಳಿಗ್ಗೆ ಮತ್ತೆ ಕ್ಲಾಸ್ ಅಟೆಂಡ್ ಮಾಡ್ಬೇಕು. ಟೈಮ್ ಎಷ್ಟು ಇವಾಗ? 6:10. ನೋಡೋಣ ಎಷ್ಟು ಗಂಟೆಗೆ ಫಿನಿಶ್ ಮಾಡ್ತೀವಿ ಅಂತ. ಅನ್ಸುತ್ತೆ. ಎಲ್ಲ ಫುಲ್ ಡೆಕೋರೇಟ್ ಆಗ್ಬಿಟ್ಟಿದೆ. ನಾನು ಇವ್ರು ಯಾರ್ಯಾರು ಅಂತಾನೆ ಇಂಟ್ರೊಡ್ಯೂಸ್ ಮಾಡಿಲ್ಲ ಅಲ್ಲ.
ಭವ್ಯ, ಸರಿತಾ, ರಮ್ಯಾ, ನಮ್ ಹೆಡ್ ನಮ್ ಹೆಡ್ ಇವರು.
ಭವ್ಯ, ಸರಿತಾ, ರಮ್ಯಾ, ಸಾರಿ, ನಿಮ್ಮ ಹೆಸರು ಮರ್ತೋಯ್ತು. ಜಯಶ್ರೀ. ಓಕೆ.
ನಾವು ಬೆಳಿಗ್ಗೆ ನಾವು ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದಾಗ 6, 6:10 ಇರ್ಬೋದು. ಎಷ್ಟು ಕತ್ತಲೆ ಇದೆ ಅಂದರೆ ಲಿಟ್ರಲಿ ನಮಗೆ ಮೆಟ್ಲುಗಳು ಕೂಡ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಕತ್ತಲೆ ಇದೆ. ಆಲ್ಮೋಸ್ಟ್ ನಾವೊಂದು 200 ಮೆಟ್ಲು 300 ಮೆಟ್ಲು ಹತ್ತೋ ತನಕನೂ ಆಮೇಲೆ ಆಮೇಲೆ ಸ್ವಲ್ಪ ಬೆಳಕಾಗ್ತು. 200 ಮೆಟ್ಲು ಹತ್ರ ನಾನು ಈ ವಿಡಿಯೋ ಮಾಡಿರೋವಂಥದ್ದು.
6:30 ಆಗಿದೆ, ಆಲ್ರೆಡಿ ಬೆಳಕು ಆಗೋಯ್ತು. ಬಟ್ ಪರವಾಗಿಲ್ಲ, ಆಲ್ಮೋಸ್ಟ್ ಏನ್ ನಂದಿ ಹತ್ರ ತಲುಪಿದೀವಿ ನಾವು. ಫ್ರೆಂಡ್ಸ್, ಇವಾಗ ನಾವು ನಂದಿ ಹತ್ರ ರೀಚ್ ಆಗಿದ್ದೀವಿ. ಬೆಳಕಾಗೇ ಹೋಯ್ತು. ಎಷ್ಟು ಚಳಿ ಇತ್ತು, ಬಟ್ ಈ ಚಳಿಗೂ ಬೆಟ್ಟ ಹತ್ತಿದ್ರು ಕೂಡ ಸ್ವೆಟ್ ಆಗ್ತಾ ಇಲ್ಲ ನಾವು. ಹಾಗಿದೆ ನೋಡಿ, ಸ್ವಲ್ಪನೂ ಕೂಡ ಸ್ವೆಟ್ ಆಗಿಲ್ಲ. ಅವರೆಲ್ಲ ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಮಾತಾಡ್ಕೊಂಡು ಮುಂದೆ ಬಂದ್ಬಿಟ್ಟಿದ್ದೀನಿ. ಏ ನಂದಿ ಏನೋ ಎದ್ದಿದ್ಯಂತೆ, ಯಾರಿಗಾದ್ರೂ ಕಾಣಿಸಿದ್ರೆ ಹೇಳಿ ಅಪ್ಪ. ಏ ನಿಜ ಅಪ್ಪ, ನಂದಿ ಪ್ರಳಯ ಆಗುತ್ತಂತೆ, ಏನೋ ಸ್ವಲ್ಪ ಎದ್ದಿದೆ ಅಂತ ಹೇಳ್ತಾರೆ.
ಯಾವುದು ನೀವ್ ಹೇಳ್ತಾ ಇರೋದು?
ಅದೇ ಸ್ಟ್ರೈಟ್ ಸ್ಟ್ರೈಟ್ ಆಗಿ.
ಹಾ.
ಒಂದ್ ಸ್ವಲ್ಪ ಎತ್ತರ ಆದ.
ಓ, ಇಷ್ಟೊಂದು ರಿಸರ್ಚ್ ಮಾಡ್ಬಿಟ್ಟಿದ್ದೀರಾ?
ಸ್ವಲ್ಪ ದೊಡ್ಡದಾದ.
ಏನು ಎದ್ದೇಳಕ್ಕೆ ಟ್ರೈ ಮಾಡ್ತಿದೆ ಅಂತ.
ಎದ್ದೇಳೋದ್ ಬೇಡ, ನಿಧಾನಕ್ಕೆ ಎದ್ದೇಳೋದ್.
ಅವ್ರಿನ್ನು ಮಕ್ಳು ಮೊಮ್ಮಕ್ಳನ್ ಕಾಣ್ಬೇಕಂತ ಅಲ್ಲಿ ತನಕ ಎದ್ದೇಳ್ಬೇಡಪ್ಪ. ಅಷ್ಟೇ ತಾನೇ ನಿಮ್ ಆಸೆ? ಮೊಮ್ಮಕ್ಳನ್ ಕಾಣ್ಬೇಕಷ್ಟೇ ತಾನೇ?
ಇಲ್ಲ, ನಾನು ದೇಶ ವಿದೇಶಗಳೆಲ್ಲ ಸುತ್ಕೊಂಡ್ ಬರ್ಬೇಕು.
ಏಯ್.
ಮೊಮ್ಮಕ್ಳೆಲ್ಲ ಸೆಕೆಂಡ್, ಫಸ್ಟ್ ನಾನು, ಆಮೇಲೆ ಎಲ್ಲ.
ಓ ಮೈ ಗಾಡ್.
ನಾನು 108 ಸರಿ ನಮಸ್ಕಾರ ಟಚ್ ಮಾಡ್ಬೇಕು ಭವ್ಯ.
ಏನ?
ಮಾಡುವಾಗ 108 ತನಕ ರೀಚ್ ಆಗ್ಬೇಕು ಟಾರ್ಗೆಟ್.
ನಂದಿಗೆಲ್ಲ ಕೈ ಮುಕ್ಕೊಂಡು ಹಾಗೆ ಮೇಲೆ ಬಂದ್ವಿ. ಇಲ್ಲಿ ಒಂದು ಸೆಲ್ಫಿ ಪಾಯಿಂಟ್ ಅಂತಲೇ ಹೇಳ್ಬೋದು ಬೆಟ್ಟದಲ್ಲಿ. ಬೆಟ್ಟ ಹತ್ಕೊಂಡು ಬರೋರು ಆಲ್ಮೋಸ್ಟ್ ಇಲ್ಲಿ ಬಂದು ಒಂದು ಸೆಲ್ಫಿನಾದರೂ ತೊಗೊಂಡು ಹೋಗಲೇಬೇಕು. ಮತ್ತು ಇಲ್ಲಿಂದ ಮೈಸೂರನ್ನ ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಮೈಸೂರು. ಎಷ್ಟು ಹಿಮ ಇದೆ ನೋಡಿ, ಕಾಣಿಸ್ತಾನೇ ಇಲ್ಲ, ಅಷ್ಟು ಹಿಮ ಇದೆ. ಬಟ್ ಬೆಟ್ಟದ ಮೇಲೆ ಇನ್ನೂ ಹಿಮ ಇರ್ತಾಯಿತ್ತು, ಬಟ್ ಏನೋ ಅಷ್ಟು ಕಾಣಿಸ್ಲಿಲ್ಲ. ಬಟ್ ಇಲ್ಲಿಂದ ತುಂಬ ವ್ಯೂ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಬಂದು ಇಲ್ಲೆಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಒಂದು 5-10 ನಿಮಿಷ ಕೂತ್ಕೊಂಡು ಹೋದ್ವಿ. ಚೆನ್ನಾಗಿದೆ, ಏನೋ ಒಂಥರ ಪ್ರಶಾಂತತೆ ಅಂತ ಅನ್ನಿಸ್ತು ನಮ್ಮ ಮನಸ್ಸಿಗೆ. ಅದಕ್ಕೆ ಇಲ್ಲೊಂದು ಸ್ವಲ್ಪ ಹೊತ್ತು ಕೂರೋಣ ಅಂತ ಹೇಳಿ ಕೂತ್ಕೊಂಡು ನೆಕ್ಸ್ಟ್ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿಗೆ ಬಂದು ಸೆಲ್ಫಿ ತೊಗೊಳ್ದೆ ಹೋಗೋಕ್ಕಂತೂ ಆಗೋದಿಲ್ಲ ಅಲ್ವ? ಯಾರ್ಯಾರು ಇಲ್ಲಿ ಬಂದು ಈ ಥರ ಫ್ರೆಂಡ್ಸ್ ಜೊತೆ ಬಂದು ಸೆಲ್ಫಿ ತೊಗೊಂಡು ಹೋಗಿದ್ದೀರಾ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾರ್ಯಾರು ಈ ವ್ಲಾಗ್ ನೋಡ್ತಾ ಇದ್ದೀರಾ, ಭಾನುವಾರ ಯಾರ್ಯಾರು ಬೆಟ್ಟಕ್ಕೆ ಬಂದಿದ್ರಿ ಅವರು ಕೂಡ ಕಮೆಂಟಲ್ಲಿ ತಿಳಿಸಿ, ನೀವು ಬಂದಿದ್ದಿದ್ರೆ ಭಾನುವಾರ ಬೆಟ್ಟಕ್ಕೆ. ನಾನು ನೋಡೋಣ ಎಷ್ಟು ಜನ ಭಾನುವಾರನೇ ಬಂದಿದ್ದೀವಿ ಅಂತ ಹೇಳಿ.
ಅಲ್ಲಿ ಕೂರ್ಲಿಲ್ಲ ಅಂದ್ರೆ ನಾವ್ ಇಷ್ಟೊತ್ತಿಗೆ ಫುಲ್ ಮೇಲ್ಗಡೆ ರೀಚ್ ಆಗ್ತಿದ್ವಿ.
ಎಷ್ಟು ಬೇಗ ಮಾತಾಡ್ಕೊಂಡು ಹತ್ತಿದ್ವಿ ಅಂದರೆ ಹೇಗೆ ಹತ್ತಿದ್ವಿ ಅಂತಲೇ ಗೊತ್ತಾಗಿಲ್ಲ, ಅಷ್ಟು ಬೇಗನೆ ಬಂದ್ವಿ. ಅರೌಂಡ್ 6:45ಗೆಲ್ಲ ನಾವು ಬೆಟ್ಟ ಹತ್ತಿ ಕಂಪ್ಲೀಟ್ ಮಾಡಿದ್ವಿ. ಮಿನಿಮಮ್ ಒಂದು 35 to 40 minutes ತೊಗೊಂಡ್ವಿ ಅಂತಲೇ ಹೇಳ್ಬೋದು ನಾವು.
ಅಲ್ಲ, ಈ ರಮ್ಯವ್ರ ಜೊತೆ ಬಂದ್ರೆ ನಾಯಿಗ್ ಕೊಡೋ ರೆಸ್ಪೆಕ್ಟ್ ನಮ್ಗಿಲ್ಲ. ನಾಯಿ ಸ್ವಲ್ಪ ನಾಯಿ ಸ್ವಲ್ಪ ಬೊಗಳಿದ್ರೆ ಹೆಂಗೆ ನಿಂತೇ ಬಿಡ್ತಾವ್ರೆ ಅಲ್ಲಿ.
ನಾವ್ ಅಷ್ಟೊಂದು ಮಾತಾಡಿದ್ವಿ ಅಂತ ಇಲ್ಲ.
ನನ್ಗೆ ಪ್ರಾಣಿ ಪ್ರಿಯ ನಾನು, ಬಾರ್ನ್ ಫಾರ್ ಅನಿಮಲ್ಸ್.
ನನಗೆ ನಾಯಿ ಅಂದ್ರೆ 1 ಕಿಲೋಮೀಟರ್ ದೂರ ಹೋಯ್ತೀನಿ.
ಹಾ, ನಾನು ಸೇಮ್, ನಾನು ಸೇಮ್.
ನಂಗೆ
ನನ್ ಮಗ್ಳು ಪಾಪ ತಂತು 6 ತಿಂಗಳು ಸಾಕ್ತು, ನಮ್ಮನೇಲಿ ಇರಂಗಿಲ್ಲ, ಯಾಕಂದ್ರೆ ನನ್
ನಂಗೆ ನಾಯಿ ಅಂದ್ರೆ ತುಂಬಾ ಭಯ. ಯಾವ ಸಾಂಗ್ ಅದು? So finally we reached. ಎಷ್ಟ್ ಗಂಟೆಗೆ ರೀಚ್ ಆಗಿದೀವಪ್ಪ? ಏ ಪರವಾಗಿಲ್ಲ, ರಮ್ಯವ್ರು ಹೇಳ್ದಂಗೆ 1 ಅವರ್ ಕರೆಕ್ಟ್ ಆಗಿ ರೀಚ್ ಆಗಿದ್ದೀವಿ. 6 ಅಲ್ವಾ ನಾವಲ್ಲಿ ಬಿಟ್ಟಾಗ?
6:10 ಅಂತ ಹೇಳಿದ್ರಲ್ವಾ ಅನ್ಸುತ್ತೆ.
6:10. ಭವ್ಯ ಅವ್ರೆ, ನಿಮ್ ಫ್ಯಾಮಿಲಿ ಹಾಯ್ ಮಾಡಲ್ವಾ? ಆದ್ರೂ ಚಾಮುಂಡಿ ಬೆಟ್ಟಕ್ಕೆ ಬಂದ್ರೆ ಏನೋ ಒಂಥರ ಸಮಾಧಾನ ಮನ್ಸಿಗೆ.
ಆದ್ರೂ ಎಷ್ಟು ಗಲೀಜು ಮಾಡ್ಬಿಡ್ತಾರೆ ಅಂದ್ರೆ.
ಹಾ, ಯಾಕೋ ಏ ಇಲ್ಲ, ನಾನು ಇವತ್ತೇ ಇಷ್ಟು ನೋಡ್ತಾ ಇರೋದು.
ನಾನು ಇವತ್ತೇ ನೋಡ್ತಾ ಇರೋದು. ಈಗ ಗುಡಿಸ್ತಾರೆ ಎಲ್ಲಾರು, ಗುಡ್ಸೋಕ್ ಬಂದಿಲ್ಲ.
ಹಾ,
ನಮ್ಮ ಅತ್ತೆ ಊರು.
ಇವಾಗ ಮೇಲ್ ಬಂದು ದರ್ಶನಕ್ಕೆ ಹೋಗ್ತಿದೀವಿ. ಧರ್ಮ ದರ್ಶನ ಸ್ವಲ್ಪ ರಶ್ ಇತ್ತು ಅಂತ ಹೇಳಿ 30 ರುಪೀಸ್ ಟಿಕೆಟ್.
ಧರ್ಮದರ್ಶನ ನೋಡಿ ಆಲ್ಮೋಸ್ಟ್ ಫುಲ್ ಫಿಲಾಗಿ ರೋಡ್ ತನಕ ಆಲ್ರೆಡಿ ಜನಗಳು ನಿಂತಿದ್ದಾರೆ. ನಾವು ಅಂದ್ಕೊಂಡಿದ್ವಿ ಇಷ್ಟು ಬೇಗನೆ ಇರಲ್ಲ, ಧರ್ಮದರ್ಶನನೇ ಫ್ರೀಯಾಗಿರುತ್ತೆ, ದರ್ಶನ ಬೇಗ ಆಗುತ್ತೆ ಅಂತ. ಬಟ್ ನೋಡಿದ ಮೇಲೆ ಅಯ್ಯೋ ಆಗಲ್ಲಪ್ಪ, ಧರ್ಮ ದರ್ಶನ ಲೇಟ್ ಆಗುತ್ತೆ ಅಂದ್ಬಿಟ್ಟು 30 ರುಪೀಸ್ ಟಿಕೆಟ್ ತೊಗೊಂಡ್ವಿ. 30 ರುಪೀಸ್ ಟಿಕೆಟು ಒಂದಷ್ಟು ಜನಗಳಿಗೆ ಇನ್ನೂ ಗೊತ್ತಾಗಲ್ಲ, ಯಾಕಂದರೆ ಇದು ದೇವಸ್ಥಾನದ ಬ್ಯಾಕ್ ಸೈಡ್ ಇರೋದ್ರಿಂದ ಇದ್ರದ್ದು ಅಷ್ಟು ಜನಕ್ಕೆ ಗೊತ್ತಿರಲ್ಲ. ಆದ್ದರಿಂದ ವಿತಿನ್ 2 ಮಿನಿಟ್ಸಲ್ಲೇ ನಾವು ಆಲ್ಮೋಸ್ಟ್ ಮೇಯ್ನ್ ಡೋರ್ ಹತ್ರನೇ ಹೋಗ್ಬಿಟ್ಟಿದ್ವಿ. ನಾವು ಮೇಯ್ನ್ ಡೋರ್ ರೀಚ್ ಆದಾಗ ಅರೌಂಡ್ 7:20 ಅನಿಸುತ್ತೆ ನೋಡಿ. ಇನ್ನೂ ಗಣಪತಿಗೂ ಕೂಡ ಇವಾಗ ಅಲಂಕಾರ ಮಾಡ್ತಿದ್ದಾರೆ, ಹೂ ಮುಡಿಸೋದು ಎಲ್ಲ ಇವಾಗ ಮಾಡ್ತಿದ್ದಾರೆ. ಗಣಪತಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಇನ್ನೇನು ಗರ್ಭಗುಡಿ, ನೆಕ್ಸ್ಟ್ ಗರ್ಭಗುಡಿಗಿಂತ ನೆಕ್ಸ್ಟ್ ಹತ್ರ ಇದ್ದೀವಿ, ನೋಡ್ತಾ ಇರ್ಬೋದು. ಅಲ್ಲಿ 7:20ಗೆಲ್ಲ ಇಲ್ಲಿ ನಾವು ರೀಚ್ ಆಗಿದ್ವಿ. ಬಟ್ ದರ್ಶನ ಓಪನ್ ಆಗೋದು ಬೆಟ್ಟದಲ್ಲಿ 7:30ಗೆ ದರ್ಶನಕ್ಕೆ ಬಿಡೋ ಅಂಥದ್ದು. ಅದಕ್ಕೋಸ್ಕರ ಅಲ್ಲೊಂದು 10 ನಿಮಿಷ ವೆಯ್ಟ್ ಮಾಡಿದ್ವಿ ಅಷ್ಟೇ. ಅರೌಂಡ್ 7:40ಗೆಲ್ಲ ನಮ್ಮದು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇದಾದಮೇಲೆ ಯಾವುದೇ ಥರದ ವೀಡಿಯೋ ಒಳಗಡೆ ಮಾಡೋ ಹಾಗಿಲ್ಲ, ಆದ್ದರಿಂದ ಯಾವುದೇ ಥರದ ವೀಡಿಯೋನ ಮಾಡ್ಕೊಂಡಿಲ್ಲ ನಾನು. ನೋಡ್ತಾ ಇರ್ಬೋದು ಜನ ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಅಲ್ಲಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಗೊಳ್ಳೋಣ ಇಲ್ಲಿ ಅಂತ ಬಂದ್ವಿ. ಇವತ್ತು ಖಾರ ಪೊಂಗಲ್ ಕೊಡ್ತಾಯಿದ್ರು, ಇಲ್ಲಿ ಸಕ್ಕರೆ ಪೊಂಗಲ್ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಪ್ರಸಾದನೂ ಕೂಡ ತೊಗೊಂಡು ನೆಕ್ಸ್ಟು ಕುಂಕುಮ, ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಇವ್ರ ಪಾಪ ಮುಂದೆ ಹೋಗ್ಬಿಟ್ಟು ವೆಯ್ಟ್ ಮಾಡಿಬಿಟ್ಟಿದ್ರು. ನಾನು ಇವ್ರಿಗೆ ಹೇಳಲೇ ಇಲ್ಲ, ನಾನು ಇವ್ರು ಸಿಗಲಿಲ್ಲ ನನಗೆ, ಪ್ರಸಾದ ತೊಗೊಂಡು ಬರ್ತೀನಿ ಅಂತ ಹೇಳಿ. ಇವ್ರ ಪಾಪ ಅಲ್ಲೋಗಿ ವೆಯ್ಟ್ ಮಾಡ್ತಾಯಿದ್ರು. ಸರಿ ಆಯಿತು ಅಂತ ಅಲ್ಲೊಂದು ಸ್ವಲ್ಪ ಸೆಲ್ಫೀಸ್ ಎಲ್ಲ ತೊಗೊಂಡು ಫೋಟೋ ತೊಗೊಂಡು ಇಲ್ಲಿ ಮೇಯ್ನಿಗೆ ಬಂದು ಅಲ್ಲಿ ಎಲ್ಲ ಕೈ ಮುಕ್ಕೊಂಡು ಅಮ್ಮನವ್ರಿಗೆ ಈಗ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ರಮ್ಯಾ ಅವ್ರೆ, ರಮ್ಯಾ ಅವ್ರೆ, ಅವ್ರು ನೋಡಿ ನಾವು ಕರಿಯೋದು ಕೇಳ್ಸಲ್ಲ ಅವ್ರಿಗೆ, ಅವ್ರದೇ ಲೋಕದಲ್ಲಿದಾರ ಅವ್ರೀಗ.
ಅದು ಪೋಸ್ ಮಾಡ್ತಾ ಇರೋದ್ ನೋಡು, ಚೆನ್ನಾಗಿ ಇದ್ ಮಾಡ್ತಾ ಇದೆ.
ನಾನಲ್ಲ. ಬನ್ನಿ ಹೋಗೋಣ ಹೋಗೋಣ.
ರಮ್ಯಾ ಅವ್ರೆ, ರಮ್ಯಾ, ಇವರಷ್ಟು ನಾಯಿ ಪ್ರಿಯರು. ರಮ್ಯಾ ಅವ್ರೆ, ಆಯ್ತಾ?
ಚೆನ್ನಾಗಿದೆ. Golden retrievers are always like that.
ಚಾಮುಂಡಿ ಬೆಟ್ಟ ತಾಯಿ ದರ್ಶನ ಮಾಡಿ ಖುಷಿ ಆಗಿಲ್ಲ, ಗೋಲ್ಡನ್ ರಿಟ್ರೀವರ್ ನೋಡಿ ಖುಷಿ ಆಯ್ತು.
ನಂಗೆ ಹೊಟ್ಟೆ ಹಸಿತಾ ಇದೆ.
ಓ, ದರ್ಶನ ಆಯ್ತಲ್ವಾ? ಹಾ.
ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಇವರು ರಮ್ಯಾ ಅವರು ತುಂಬ ಅನಿಮಲ್ ಲವರ್ ಅವರು. ಅದಕ್ಕೆ ಅಲ್ಲಿ ನಾಯಿ ಹತ್ರ ನಿಂತ್ಬಿಟ್ಟಿದ್ರು. ನಮಗೆ ನಾಯಿ ಅಂದರೆ ಭಯ, ಅವ್ರಿಗೆ ನಾಯಿ ಅಂದರೆ ಪ್ರೀತಿ. ಸೊ ಅವ್ರ ನಾಯಿ ಎಲ್ಲ ನೋಡಿಕೊಂಡು ನೆಕ್ಸ್ಟು ಈಶ್ವರನ ದೇವಸ್ಥಾನ, ಆಮೇಲೆ ನರಸಿಂಹಸ್ವಾಮಿ ದೇವಸ್ಥಾನ ಎಲ್ಲ ದರ್ಶನ ಮಾಡ್ಕೊತಾ ಬಂದಿದ್ವಿ. ತುಂಬ ಜನ ಚಾಮುಂಡಿ ಬೆಟ್ಟಕ್ಕೆ ಬಂದವರು ಇಲ್ಲಿಗೆ ಬರಲ್ಲ, ಬಟ್ ಇಲ್ಲೂ ಒಂದು ಸತಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನಗಳು, ತುಂಬ ಪೀಸ್ಫುಲ್ ಆಗಿರುತ್ತೆ ನಿಮಗೆ ಇಲ್ಲಿ ನೋಡೋದಕ್ಕೆ. ಹಾಗೆ ಚಾಮುಂಡಿ ಬೆಟ್ಟದಲ್ಲಿ ಅಂತೂ ತುಂಬ ಕೋತಿಗಳಿದೆ. ಸೊ ಚಾಮುಂಡಿ ಬೆಟ್ಟಕ್ಕೆ ಬರೋರು ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಏನೇ ಆದ್ರೂ ಕೋತಿಗಳನ್ನ ನೋಡಿದಾಗ ನಾವು ಕೂಡ ಈಗಲೂ ತುಂಬ ಖುಷಿ ಆಗುತ್ತೆ. ಬಟ್ ನಿಮಗೆ ಇನ್ನೊಂದೇನು ಬೇಜಾರಾಗುತ್ತೆ ಅಂದರೆ, ಪಾಪ ಮರಿಗಳೆಲ್ಲನೂ ಹೇಗೆ ತಪ್ಕೊಂಡು ಅವೆಷ್ಟು ಚೆನ್ನಾಗಿ ರಕ್ಷಣೆ ಮಾಡುತ್ತೆ ನೋಡಿ. ಅದು ತುಂಬ ಯೋಚನೆ ಮಾಡ್ತೀವಿ ನಾವು, ಪ್ರಾಣಿಗಳಿಗೆ ಪಾಪ ನಮ್ಗಳಿಗಿರೋದಕ್ಕೆ ಮನೆ ಎಲ್ಲ ಇದ್ರೂ ಕಷ್ಟ ಅಂತೀವಿ. ಪಾಪ ಅವಕ್ಕೆ ಇರೋದಕ್ಕೆ ಮನೆ ಇರಲ್ಲ, ಊಟ ಇರಲ್ಲ, ಏನೂ ಇರೋದಿಲ್ಲ.
ಅಂತ. ಇದು ಬಂದು ವೀರಾಂಜನೇಯ ಸ್ವಾಮಿ ಇದು ದೇವಸ್ಥಾನ ಚಿಕ್ಕದು, ಬಟ್ ಇದು ಇಲ್ಲೇ ಮೂಡಿರೋದಂತೆ, ನನಗೆ ಗೊತ್ತಿರಲಿಲ್ಲ. ಇವಾಗ ಭವ್ಯ ಅವ್ರು ಹೇಳಿದ ಮೇಲೆ ಗೊತ್ತಾಯಿತು ನನಗೂ ಈ ಸುದ್ದಿ. ನಿಮಗೂ ಯಾರಾದರೂ ಇದು ಗೊತ್ತಿದ್ದಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನನಗಂತೂ ಗೊತ್ತಿರಲಿಲ್ಲ.
ರಮ್ಯ ಅವರೇ, ಮಂಡಿ ನೋವು ಅನ್ಕೊಂಡು ಇಷ್ಟು ಫಾಸ್ಟಾಗಿ ನಮ್ಗಿಂತ ಮುಂದೆ ಹೋಗ್ತಿದ್ರಲ್ಲ, ಇನ್ನೇನಾರ ಮಂಡಿ ನೋವು
ಅದಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ.
ಫ್ರೆಂಡ್ಸ್, ಇವಾಗ ಬೆಟ್ಟ ಇಳ್ಕೊಂಡು ಬರ್ತಾ ಇದೀವಿ. ಇಲ್ಲಿ ಬಜ್ಜಿ ವಾಸನೆ ಘಮ ಘಮ ಅಂತಿದೆ. ಇವ್ರಿಲ್ಲಿ ಬಜ್ಜಿ ತಿನ್ಲೇಬೇಕಂತೆ ರಮ್ಯ ಅವರು. ನೋಡಿ, ನಮ್ ಡಯಟ್ನೆಲ್ಲ ಹಾಳ್ ಮಾಡ್ತಿದಾರೆ ಇವತ್ತು.
ಬೆಳಿಗ್ಗೆ ನಾವೆಲ್ಲ ಮೆಟ್ಟತ್ತಿದ್ವಿ ಫ್ರೆಂಡ್ಸ್, ಕ್ಯಾಲರೀಸ್ ಎಲ್ಲ ಬರ್ನ್ ಆಗಿದೆ. ಸೊ ಇವಾಗ ಕ್ಯಾಲರೀಸ್ ನ ತಗೊಂತಾ ಇದೀವಿ, ತಗೊಂತಾ ಇದೀವಿ.
ಡಬಲ್ ಕ್ಯಾಲೋರೀಸ್ ನ ತಗೊಂತಾ ಇದೀವಿ. ಯಾವ್ ತಗೊಂತಿದೀರಾ?
ಬಾಳೆಕಾಯಿ ಮತ್ತೆ
ಭವ್ಯ ಅವ್ರೆ, ನಾಚ್ಕೊಂಬೇಡಿ.
ನಾಚ್ಕೊಳ್ಳೋದೆಲ್ಲ ಇಲ್ವೇ ಇಲ್ಲ.
ಕಟ್ ಮಾಡಿ. ಅಯ್ಯೋ, it's not good cut.
ಅಬ್ಬಾ,
ಬಿಸಿ ಐತಲ್ಲ, ಬೇರೆ ಯಾಕೆ ನಿನ್ ಕಣ್
ಅದು ಅಷ್ಟು
ಬೇಕಾದ್ರೆ ಉಸಿರು ಬರಲ್ಲ ನಿಮ್ಗೆ.
ನಾಲ್ಕಾಗಿದೆ.
ಆಗಿದೆ ಈಗ ಬಾಕಿ ಬಾಳೆಕಾಯಿ.
ಪ್ರಸಾದ ತಿನ್ನೋದ್ನೇ ಮರ್ತ್ಬಿಟ್ಟಿದೀವಿ ನಾವು. ಮುಂದೆ ಹೋಗ್ತೀನಣ, ಮುಂದೆ ಹೋಗ್ತೀನಣ ಅನ್ಕೊಂಡು. ಬಿಸಿ ಬಿಸಿ ಇದೆಯಾ?
ಸರಿ.
ಸ್ವಲ್ಪ ಸ್ವಲ್ಪ. ಓ, ಅವರೆಕಾಯಿ ಬೇರೆ ಹಾಕಿದ್ದಾರೆ ಕಣೋ. ಈಗ ಟೈಮ್ ಬಂದು 8:45 ಆಗಿದೆ. ಈಗ ಬೆಟ್ಟ ಇಳೀತಾ ಇದೀವಿ. ಹತ್ತೋದಕ್ಕೆ 1 ಅವರ್ ತಗೊಂಡಿದೀವಿ, ಇಳಿಯೋದಕ್ಕೆ 1.5 ಇಲ್ಲ, ಬೇಗ ಇಳಿಯೋಣ, ನೋಡೋಣ ಎಷ್ಟು ಬೇಗ ಇಳಿತೀವಿ ಅಂತ.
ಮಂಡಿ.
ಎಲ್ಲ ವಯಸ್ಸಾದವ್ರ ಜೊತೆ ಬಂದ್ಬಿಟ್ಟಿದೀನಿ ಫ್ರೆಂಡ್ಸ್ ನಾನು. ನನ್ ಜೊತೆಗಿರೋದ್ ರಮ್ಯ ಅವ್ರ ಒಬ್ರೇನೆ, ಅವ್ರು ಮಾತ್ರನೇ ಯಂಗ್ ಅಂಡ್ ಎನರ್ಜೆಟಿಕ್ ಅಂತಂದ್ರೆ ಇಲ್ಲಿ ಇವ್ರಿಗೆಲ್ಲ ವಯಸ್ಸಾಗ್ಬಿಟ್ಟೈತೆ.
ಏನ್ ತಂದಿದ್ದೀರಾ?
ಆಮ್ ಪಾಪಡ್.
ವಾ, ವೆರಿ ಗುಡ್. ಅದಕ್ಕೆ ದೊಡ್ಡವ್ರನ್ನ ಜೊತೆಲಿ ಇಟ್ಕೋಬೇಕು.
Thank you.
ನೋಡಿ, ನೀವೆಲ್ಲ ಏನಾದ್ರು ತಂದಿದ್ದೀರಾ? ದೊಡ್ಡವ್ರು ಹಣ್ ಕೊಡ್ಲಾ?
ನನ್ಗೆ ಯಾವತ್ತೂ ಟ್ರಿಪ್ ಹೋದ್ರೆ ಏನ್ ತಿನ್ನಕ್ಕೆ ಬ್ಯಾಗ್ ಫುಲ್ ತಗೊಂಡ್ ಬರ್ತೀನಿ. ನನ್ಗೆ ಹಂಗ ಆಗಲ್ಲ ಖಾಲಿ ಬ್ಯಾಗ್, ಯಾಕಂದ್ರೆ ನನ್ ಹೊಟ್ಟೆ ಖಾಲಿ ಇರ್ಬಾರ್ದು ಅಂತ.
Thank you.
No plastic zone ಇಲ್ಲ ಅಂದ್ರೆ ಹಾಕ್ಬಿಡ್ತಾ ಇದೆ.
ಹಾಕ್ಬಾರ್ದು. ನಾವು ನಮ್ಮ ಮೈಸೂರನ್ನ ಕ್ಲೀನ್ ಆಗಿ ಇಡಕ್ಕೆ ತುಂಬಾ ಪ್ರಯತ್ನ ಪಡ್ತೀವಿ.
Put it in your bag.
ಎಲ್ಲಾರು ರಮ್ಯವ್ರ ಬ್ಯಾಗ್ ಹಾಕಿ ಕವರ್ನ.
ಕೊಟ್ಟಿದ್ದು ತಪ್ಪಿಗೆ. ಇಲ್ಲ, ಇಲ್ಲಿನೇ ಇದೆ ಕವರ್. ಈಗ ಖಾರಾನು ಆಯ್ತಾ, ನಡೀತಿದೆ ಕೆಳಗಡೆ ಮೈಸೂರು.
ಈಗ ಕೆಳಗಡೆ ತನಕ ಇನ್ನೇನು ಕೇಳ್ಬೇಡಿ ನನ್ನನ್ನ ಅಂತ. ಮತ್ತೆ ಕೆಳಗಡೆ ಹೋದ್ಮೇಲೆ ವ್ಲಾಗ್ ಮಾಡ್ತೀನಿ.
ಕೆಳಗಡೆ ಹೋಗೋ ತನಕ ಏನೂ ತಿನ್ನಂಗಿಲ್ಲ, ಇನ್ನು ಎಲ್ಲ ಮುಗೀತು. ಇನ್ನು ಬೆಟ್ಟ ಶಿಸ್ತಾಗಿ ಬೆಟ್ಟ ಇಳಿಯೋಣ ಅಂದ್ಕೊಂಡು ಇಳಿದ್ವಿ. ನಂದಿ ಹತ್ರ ಬರ್ತಿದ್ದಾಗೇ ಇವರು, ಬನ್ನಿ ಮೇಡಮ್ ಫ್ರೆಶ್ಶಾಗಿ ಶುಗರ್ ಕೇನ್ ಜ್ಯೂಸ್ ಮಾಡ್ತೀನಿ, ವಿತೌಟ್ ಐಸು ವಿತೌಟ್ ವಾಟರ್ ಅಂದರು. ಶುಗರ್ ಕೇನ್ ಜ್ಯೂಸ್ ನೋಡಿದ ತಕ್ಷಣ ಕುಡಿಬೇಕು ಅಂತ ಅನ್ನಿಸ್ಬಿಡ್ತು. ಸರಿ ಆಯಿತು, ಎಲ್ಲರೂ ಒಂದೊಂದು ಲೋಟ ಜ್ಯೂಸ್ ಕುಡ್ದೇ ಬಿಡೋಣ ಅಂತ ಹೇಳಿ, ಹೆಲ್ತ್ಗೂ ಕೂಡ ಒಳ್ಳೆಯದು, ಈಗ ಚಳಿಗೂ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದೊಂದು ಲೋಟ ಜ್ಯೂಸ್ ಕುಡಿಯೋಣ ಅಂತ ಹೇಳಿ ಮಾಡಿಸ್ಕೊತಾ ಇದ್ದೀವಿ. ಇವ್ರ ಹತ್ರ ಫ್ರೆಶ್ಶಾಗಿ ನಮ್ಮ ಮುಂದೆನೇ ಖಾಲಿ ಪಾತ್ರೆ ತೋರಿಸಿ ಎಲ್ಲ ನಮಗೆ ನಿಂಬೆಹಣ್ಣು, ಈರುಳ್ಳಿಕಾಯಿ, ಪುದೀನ ಎಲ್ಲ ಹಾಕಿ ಮಾಡಿಕೊಟ್ರು ಜ್ಯೂಸನ್ನ. ತುಂಬ ಚೆನ್ನಾಗಿತ್ತು ಮತ್ತು ಟೇಸ್ಟ್ ವೈಸು ಅಷ್ಟೇ ಚೆನ್ನಾಗಿತ್ತು. ಯಾರಾದರೂ ಬೆಟ್ಟಕ್ಕೆ ಹೋಗೋರು ಇವ್ರ ಹತ್ರ ಒಂದು ಸತಿ ಟ್ರೈ ಮಾಡಿ, ಚೆನ್ನಾಗಿದೆ ಅಂತ ಹೇಳ್ತೀನಿ. ಹಾಗೆ ಕೇಳ್ತಾಯಿದ್ರು ಯೂಟ್ಯೂಬಾ ಮೇಡಮ್, ನಾನು ಕೂಡ ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೊತೀನಿ ಅಂತ. ಅದನ್ನು ಕೇಳಿ ಖುಷಿ ಆಯಿತು. ಸಬ್ಸ್ಕ್ರೈಬ್ ಮಾಡ್ಕೊತಾರೋ ಬಿಡ್ತಾರೋ, ನಾವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ತುಂಬ ಖುಷಿ ಆಯಿತು. ಹಾಗೆ ಬೆಟ್ಟ ಇಳ್ಕೊಂಡು ಬಂತ ನಮ್ಗಳಿಗೆ ಒಂದು ರೀಲ್ಸ್ ಮಾಡೋಣ ಅಂತ ಹೇಳಿ, ನಮ್ಗಳಿಗೆಲ್ರಿಗೂ ರೀಲ್ಸ್ ಹುಚ್ಚಿದೆ ನಮ್ಮಲ್ಲಿ. ಅದಕ್ಕೆ ಸರಿ ಆಯಿತು ಅಂತ ಹೇಳಿ ಕ್ವಿಕ್ಕಾಗಿ ಒಂದು ರೀಲ್ಸ್ನ ರಮ್ಯವ್ರು ಯಾವಾಗಲೂ ಸೇವ್ ಮಾಡಿ ಇಟ್ಕೊಂಡಿರ್ತಾರೆ, ಇದು ಇದು ಎಲ್ಲ ಮಾಡೋಣ ಮಾಡೋಣ ಅಂತ ಹೇಳಿ. ಅದರಲ್ಲೇ ಯಾವುದು ಈಸಿ ಇರುತ್ತೋ ಅದನ್ನು ಒಂದನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲೇ ರೀಲ್ಸ್ ಮಾಡೇ ಬಿಡೋಣ ಅಂತ ಹೇಳಿ ಒಂದು ರೀಲ್ಸ್ ಮಾಡಿದ್ವಿ. ಈ ರೀಲ್ಸ್ನ ನಾನು ನನ್ನ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೀನಿ. ಫ್ರೀ ಇದ್ದರೆ ಒಂದು ಸತಿ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದು ಸತಿ ಹೋಗಿ ಚೆಕ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ನಾವು 1 ಅವರ್ ತೊಗೊಂಡಿದ್ದೀವಿ ಇಳಿಯೋಕ್ಕೂ ಕೂಡ, ಹತ್ತೋದಕ್ಕೂ 1 ಅವರ್ ತೊಗೊಂಡಿದ್ದೀವಿ, ಇಳಿಯೋದಕ್ಕೂ 1 ಅವರ್ ತೊಗೊಂಡಿದ್ದೀವಿ ನಾವು.
ಹಾಯ್, ಒಳ್ಳೆ ದರ್ಶನ ಆಯ್ತು.
ಈಗ ತಿಂಡಿಗೆ ಹೋಗ್ತಾ ಇದೀವಿ.
ಈಗ ಮಹೇಶ್ ಪ್ರಸಾದ್ಗೆ ಹೋಗ್ತಾ ಇದೀವಿ ತಿಂಡಿ ಮಾಡಕ್ಕೆ, ಇಡ್ಲಿ, ವಡ, ಸಾಂಬಾರ್.
ದರ್ಶನ ಎಲ್ಲ ಆದಮೇಲೆ ತಿಂಡಿಗೆ ಮಹೇಶ್ ಪ್ರಸಾದ್ಗೆ ಹೋಗೋಣ ಅಂತ ಹೇಳಿ ಮೊದಲೇ ಪ್ಲ್ಯಾನ್ ಆಗಿತ್ತು. ಯಾಕಂದರೆ ಇಲ್ಲಿ ಇವರೆಲ್ಲ ವೆಜ್ ಅವರು, ಸೊ ಅದಕ್ಕೋಸ್ಕರ ವೆಜ್ಗೆ ಹೋಗೋಣ ಆಯಿತು ಅಂತ ಹೇಳಿ ಬಲ್ಲಾಳ್ ಸರ್ಕಲಲ್ಲಿರೋ ಮಹೇಶ್ ಪ್ರಸಾದ್ಗೆ ಬಂದ್ವಿ. ಇಲ್ಲಿ ಬಂದು ಏನು ತಗೊಳ್ಳೋಣ ಅಂತ ಹೇಳಿ ಇವರೆಲ್ಲ ಇಡ್ಲಿ ವಡ ತೊಗೊತೀವಿ ಅಂದರು. ಇವರು ಬಿಸಿಬೇಳೆಬಾತ್, ಮಹೇಶ್ ಪ್ರಸಾದಲ್ಲಿ ಬಿಸಿಬೇಳೆಬಾತ್ ಫೇಮಸ್ಸು. ನಾನು ದೋಸೆ ತಗೊಳ್ಳೋಣ ಅಂತ ಹೇಳಿ ನಾನು ದೋಸೆ ತೊಗೊಂಡೆ. ಎಲ್ಲರೂ ತಿಂಡಿ ಎಲ್ಲ ತಿಂದ್ಕೊಂಡು ಅಲ್ಲಿ ಸ್ವಲ್ಪ ಮಾತಾಡಿಕೊಂಡು ನೆಕ್ಸ್ಟು ಏನೇನೋ ಇರುತ್ತಲ್ಲ ನಮ್ಮದು, ಸೊ ಅದನ್ನು ಮಾತಾಡಿಕೊಂಡು ತಿಂಡಿ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ. ಹೀಗಿತ್ತು ನನ್ನ ಇವತ್ತಿನ day out with my gang ಅಂತಲೇ ಹೇಳ್ಬೋದು. ನೋಡಿದ್ರಿ ಅಲ್ವಾ? ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಇಷ್ಟ ಆಯಿತು ಅಂದರೆ, ನಿಮಗೆ ನೆಕ್ಸ್ಟು ಏನಾದರೂ ಯಾವ ಥರ ವೀಡಿಯೋಸ್ ಬೇಕು ಅಂದ್ರೂ ಕೂಡ ಕಮೆಂಟಲ್ಲಿ ತಿಳಿಸಿ, ನಾನು ಆ ಥರ ವೀಡಿಯೋಸ್ ಮಾಡಿ ಹಾಕ್ತೀನಿ.
ಖಾಲಿ.
ಜಾಲಿ ಇವಾಗೆಲ್ಲ ಗೊತ್ತಾಗೋದು, ನಾಳೆ ಗೊತ್ತಾಗೋದು.
ಇಲ್ಲ, ಹೋಗ್ಬಿಟ್ಟು ಚೆನ್ನಾಗಿ
ಬಿಸ್ನೀರಲ್ಲಿ ಸ್ವಲ್ಪ ಹೊತ್ತು ಕಾಲ್ ಇಟ್ಕೊಂಡ್ ಕೂತ್ಕೊಂಡ್ಬಿಟ್ರೆ.
ಅಮೃತ್ ನೋನಿ ಆಯಿಲ್ ಹಾಕ್ಬಿಡ್ತೀನಿ, ಹಾಕ್ಬಿಟ್ಟು ಬಿಸಿನೀರ್ ಹಾಕ್ಬಿಟ್ರೆ.
ನಾಳೆ ಜುಂಬಾ ಮಾಡಿದ್ರೆ, ಸ್ಟ್ರೆಂಥನಿಂಗ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ.
ಓ, ಓಕೆ, ಬಾಯ್.
ಇಲ್ಲಿಂದಾನೇ ಹೋಗ್ತಾ.